ಟೇಲರ್ ಅಂಗಡಿ ಇಟ್ಟಿದ್ದೇವ, ಲೇಡೀಸ್ ಟೇಲರ್ ಅಂಗಡಿ ಬೋರ್ಡ್ ಬಂದ್ರು ಬಂದ್ರು, ನನ್ನೊಂದು ಹೊಲ್ ಕೊಡು, ನನ್ನೊಂದು ಹೊಲ್ ಕೊಡು. ಬ್ಲೌಸ ಒಬ್ಬದೊಂದು ಹೊಲ್ ಕೊಟ್ಟೆ ಕೊಟ್ಟೆ ಹಿಂದೆ ಬದಿ ಹಿಂಗೆ. ಮರುದಿವ್ಸ ಮತ್ತೊಬ್ಳು, ನೀ ಸಣ್ಣ ಕಣ್ಣಿಟ್ಟಿದೀಯ, ನಂದು ಹಿಂದ್ ಬದಿ ದೊಡ್ಡ ಸ್ವಲ್ಪ ದೊಡ್ಡ ಕಿಟಕಿ ಇಡ ಅಂತ. ಕಿಟಕಿ ಇಟ್ಟ ಮೇಲೆ ಕರ್ಟನ್ ಯಾರು ಹಾಕ್ಲೆ. ಹಾಗೆ ಈಗ ಮಾಡಿ ನಮ್ಮ ಪೂಜೆ ಒಬ್ಳು ಬರ್ತಾ ಇತ್ತು, ಎಲ್ಲಿ ಸತ್ತದು? ಅದು ಸ್ವಲ್ಪ ಬಟ್ಟೆ ಹೊಲ್ ಬಂದಿತ್ತು, ಎಲ್ಲೋಯ್ತು ನೋಡ್ಬೇಕು. ಟೇಲರ್ ಅಂಗಡಿ ಇಟ್ಟು ನಮ್ಮ ಮನೆ ಒಂದು ಪೊಲ್ಕ ಹೊಲಿಲ್ಲ ನಾ ಕರ ಮಾರತು ಬಿಟ್ನ ತಮ್ಮ. ನಮ್ಮಪ್ಪ ಹೇಳಿದಲ್ಲ, ಅದೇ ಮರ ಹತ್ಬೇಡ, ಅದು ಒಂದು ಹೋದ್ರೆ ಹೋಯ್.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪ ಚೆನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಏರ್ಯಾದ ಹುಡುಗರ ಮುದುಕರಿಗೆಲ್ಲ ಟೆನ್ಷನ್ನ. ಏರ್ಯಾದ ಹುಡುಗರೆಲ್ಲ ಆಗೈತಿ ಟೆನ್ಷನ್ನ. ಗಜು, ಏನ್ ಮಾಡಕತ್ತಿದ್ದೆ?
ಅಳ್ತಿದ್ದ.
ಯಾಕ ಏರೋದು ಬಿಟ್ಟು ಕೊಳ್ಳಾಗೇನ ಹಾಕೊಂಡಿಯಲ್ಲ, ಯಾಕೆ?
ಟೇಲರ್ ಅಂಗಡಿ ಇಟ್ಟೆ, ಲೇಡೀಸ್ ಟೇಲರ್.
ಹತ್ತಿಸಿ ಹತ್ತಿಸಿ ಸುಸ್ತಾಗ್ಬಿಟ್ಟಿಯಾ?
ಹತ್ತದೇನು?
ತಡ್ರ.
ಸುಮ್ಮನಿರ.
ಹತ್ಸಿ ಹತ್ಸಿ ಸುಸ್ತಾಗ್ಬಿಟ್ಟಿಯಾ?
ಮತ್ತೆ ಬೆಳಗಾದ್ರೆ ಪಟ್ಲಿ ಕಟ್ಕ ಹೋಗ್ತದೆ ಅದು ಹುಬ್ಳಿಗೆ.
ಅಂತ ಕೇಳ್ತಾ ನೋಡು, ಅವನಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ.
ನಾನು ನಿಂದು ಅಳತಿ ತಕೊಂಬ ಮಾಡಿದೆ ಬಟ್ಟೆ, ನೀ ಎಂತ ಬ್ಲೌಸ್ ಹೇಳಿದಲೆ?
ನನ್ನ ಬ್ಲೌಸ್ ಹೊಲಿಯಕ್ಕೆ ನಿನಗೆ ಇದೆಯೇ?
ಎಂತ ಎಂತೆಂತ ಹೊಲಿಬೇಕು ನಿಂದಿಗೆ? ಏ, ಅಪ್ಪ ಚಡ್ಡಿ ಹಾಕುದಿಲ್ವಾ?
ಆ, ನಮ್ಮಪ್ಪ ಚಡ್ಡಿ ಹಾಕಲ್ಲ ಅಂತ ನಿನಗೆ ಹೆಂಗೋ ಗೊತ್ತು?
ಅಪ್ಪ ಕಚ್ಚಿ
ಯಾವಾಗ ಎತ್ತಿ ನೋಡಿದ್ದಿ?
ನೋಡು, ನಿಮ್ಮ ಗೊತ್ತಾಗದೆ ಎತ್ತು ತೋರ್ಸ್ಲಾಕಲ್ಲ.
ಹಾ.
ಎಂತ ಅದು ಅವನಿಗೆ ಏನೊಂದು
ಥು, ಯಾವಾಗ ನಮ್ಮಪ್ಪಂದು ಎಷ್ಟು ಎತ್ತರ ನೋಡಿರ್ಬೇಕವ. ತು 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 ತು.
ಬಟ್ಟಿ ಬೇಕಾರ್ದಾವ ಅಪ್ಪನ ಬಟ್ಟಿ ಮಾತಾಡ್ತಾ ಬೇಡ.
ಹಾ, ನಮ್ಮಪ್ಪಂದ ನಾಲ್ಕು ಚಡ್ಡಿನೇ ಹೊಲಿದು ಕೊಡ್ತೀಯಾ ಅಂತ ಅನ್ಕೊಂಡಿದ್ದೆ.
ಹ್ಯಾಂಡ್ ಗ್ಲೌಸ್ ಹಾಕೊಂಡೇ ಮುಟ್ಬೇಕು, ತೊಳುದೆಲ್ಲ
ಹಾ, ತೊಳೆಯೋದಿಲ್ಲ ಬಿಡು, ತಿಂಗಳಿಗೊಮ್ಮೆ ತೊಳಿ.
ನೀರು ಉಪ್ಪು ನೀರಿಂದದು.
ಆ ಉಪ್ಪು ನೀರು.
ಹಾ, ಉಪ್ಪು ನೀರು.
ತಿಂಗಳಿಗೊಮ್ಮೆ ಸಮುದ್ರ ಕಷ್ಟ ಹೋಗೋಣ.
ಸಮುದ್ರ ಗಜಿನಿ.
ಹಾ ಹಾ, ಅದಿರ್ಲಿ, ಈಗ ನಮ್ದೇನ್ ಹೊಲ್ದ್ ಕೊಡವ ನೀನು?
ನಿಂದ ಏನ ಎಂತ ಹೋಗ್ಕೊಡ್ಬೇಕ?
ಆಹಾ, ಬಾಳ ಮುಂದದಿ ಅಳತಿ ತಗೊಳಕ.
ನಿಲ್ಲ ನಿಲ್ಲ ನಿಲ್ಲ.
ಅಳತಿ ಎಲ್ಲ ನಪ್ಪನ್ ಕೇಳ ಕೊಡವ.
ಅಪ್ಪ ಸಾಯಲ್ಲ, ಎಲ್ಲಿ ಸತ್ತಾನೇನೋ.
ನಮ್ದೇನಿದ್ರು ಬ್ಲೌಸ್ ಕೊಟ್ಬಿಡ್ತೀವಿ ಅದು ನೀನು.
ಬರೀ ಬಡ್ಡಿ ವ್ಯವಹಾರ ಮಾಡ್ತಾ.
ನಾ ಎಷ್ಟ್ ಹೇಳ್ತೀನಿ ಅಷ್ಟ. ತಗೋ. ತಡಿಯಲೇ,
ಇಲ್ಲ
ಅವ ಜಾಸ್ತಿ ತಗೊಳಕ್ ನಾ ಬಿಡಂಗಿಲ್ಲ, ನೀ ಟೆನ್ಷನ್ ತಗೋಬೇಡ ಸುಮ್ಮನೆ.
ಇಲ್ಲಿ ನೋಡ, ಇಲ್ಲಿ ನೋಡ್ಬಿಡ್ರೆ ಬಿಕ್ಕಿಗೆ ಇಟ್ಟಿದಾರ ಅವರು.
ಬಿಟ್ಟ ನಿಂತು ಬಂದಾರ ಈಗ ಅವರು. ಎದ್ರದು
39 ಮಾಡ್ತಾ.
ಕೈ ಕೈ ಕಣೋ ಅದು.
ಆ ಕಡೆ ತಿರುಗಿ ಗಿಡ್ಡ ಮಾಡ್ತದೆ. ಈಗ 24 ಮಾಡ್ತೆ.
ಹಿಂದೆ ತಗೋ, ಮುಂದೆ ಬೇಡ.
25 ಮಾಡು.
25 ಅಣ್ಣ, ನಂದಷ್ಟಿಲ್ಲ.
ಆಯ್ತು ಮಾಡ್ತಾ. ಆಯ್ತು ಆಯ್ತು, ತಿರ್ಗೆ ತಿರ್ಗೆ ಮುಂದ್ ಮಾಡುವೆ.
ಬ್ಯಾಡೋ,
ಮುಂದಿಡ್ಬೇಕೆ
ಅವ ಎಷ್ಟು ತಗೊಂಡಿರ್ಬೇಕು ಅಷ್ಟು ಇಂಟ್ರೆಸ್ಟ್ ಐತ್ ನೋಡು ಮುಂದೆ ಒಂದು.
ಮುಂದ್ ತಗೊಂತೀನಿ ಸ್ವಲ್ಪ ಜಾಸ್ತಿ
ಹಂಗ ಅಳತಿ ಮೇಲೆ ಜಾಸ್ತಿ ಕಡಿಮೆ ಇಟ್ಟು ಬಿಡು ಹೋಗ್ಲಿ.
ಅಲ್ಲ, ಸ್ವಲ್ಪ ಜಾಸ್ತಿ ಹಿಡಿದು.
ಹಾ, ನಾವೇನಿದ್ರು ಒಳಗಷ್ಟ ಕೊಡೋರು, ಹೊರಗಲ್ಲ.
ಆಯ್ತು, ಯಾವ ಬೇಕು ಬಟ್ಟೆ?
ಹಂಗೆ ಚಮ್ ಚಮ್ಮಾಗಿರ್ಬೇಕು ನೋಡು.
ಚಮ್ ಚಮ್ ಡಿಸೈನ್ ಎಲ್ಲಿ ಇಡ್ಬೇಕು? ಡಿಸೈನ್
ಡಿಸೈನ್ ಒಂದು ಹೋಲ್ ಹೋಲ್ ಹಿಂದ್ ಕಾಣ್ತಿರ್ಬೇಕು.
ಹಿಂದ್ ಬದಿ ಕಮಾನ್ ಕಮಾನ್.
ಏನ್? ಹಾ, ನೀ ಕಮಾನ್ ಎಷ್ಟಿಟ್ರು ನಾವು ಮ್ಯಾಲ ಪ್ಯಾಕ್ ಮಾಡ್ಕೋತೀವಿ.
ಜಾಸ್ತಿ ಅಲ್ಲಿ ಹಿಡಿದು ಬ್ಯಾಡ್ವೆ.
ಯಾಕೋ ಏನಲ್ಲಿ
ನೋಡಲ್ಲಿ ಪೊರಕೆಗಳು ನೋಡೆ ಈಗ.
ಅವ್ರು ನೋಡ್ಲಿ ಅಂತಾನೆ ನಿಂದ್ರಸಿನ್ ನಾನಲ್ಲಿ. ಬೇಡ, ನಾ ಹೇಳ್ದಂಗ ನೀ ಹೊಲದು ಕೊಡು.
ಆಯ್ತು,
ನಾಳೆ ಎಷ್ಟೊತ್ತಿಗೆ ಬರ್ಲಿ ತಗೊಳಕ್?
ನಾಳೆ ರಾತ್ರಿಗೆ.
ರಾತ್ರಿ? ರಾತ್ರಿ ನಮ್ಮಪ್ಪ ಕಳ್ಸಲ್ಲಪ್ಪ. ಬೆಳಗ್ಗೆ 6 ಗಂಟೆ ಕಾರ್ ಹತ್ತಿದೆ ನಾನು.
ನಾನು ಬರ್ಲೇನೆ ಹುಬ್ಳಿಗೆ ಕೊಡುಕೆ.
ಬ್ಯಾಡಪ್ಪ, ನಾ ಮತ್ ನಾಳೆ ಬೇರೆ ಊರಿಗೆ ಹೋಗ್ತೀನಿ. ನಾನು ಹುಬ್ಳಿಯಲ್ಲಿ ಸಿಗಲ್ಲ 2 ಸೀಸನ್.
ಅತ್ಲ ನೋಡೆ, ನಮ್ಮ ಮನೆ ಹೊಲಮಟ್ಟೆ ಕಚ್ಚುತ್ತಾ ಇದೆಯಲ್ಲ.
ಬೆಳಗ್ಗೆ ಐತ್ ನಿನಗೆ ಮನೆಗೆ ಹೋದ್ಮೇಲೆ. ಮನೆಗೆ
ಈಗ ಅದೇ ಹಿಡಿಕೊಂಡಿ ತಕ ನಿಂತ್ಕಂತದ. ಅನ್ನ ಪಾಪ ಇದು ಸಾಯ್ಲಿ ಕಸ ಗುಡ್ಸೋದು ಅದೇನ ಮಾಡ್ದೆ ಬಿಟ್ಲಾತೇವನ ಎಲ್ಲ ನಿಮಗೆ ಹುಡ್ಕ ಬಂದಿರಿ ಅಲ್ಲ ಇಂಥದೇ ಆಗ್ಬೇಕು.
ಪರ್ಕೆನೆ. ಹೌದಾ? ಬೆಳಗ್ಗೆ ಹೋದ್ಮೇಲೆ ಪರ್ಕೆ ಮುರಿಯೋದಂತ್ರ ಗ್ಯಾರಂಟಿ. ಹೌದಾ? ಎರಡ್ ಸರಿ ಹೋಗಿತ್ತೀಗ ನೋಡಿಯ ನೀನು?
ಈಗ ನೋಡು, ಬೇಕೆ ಎಲ್ಲ ಹೊಲಿತು ನಾನು.
ಮೊದ್ಲು ಬ್ಲೌಸ್ ಹೊಲದ್ ಕೊಡು, ಮೇಲೆ ಆಮೇಲೆ ಕೈ ಹಾಕೊಂತಿ. ಆಯ್ತು, ಹಂಗಾರೆ ನಾಳೆ ಬರ್ಲಿಯಾ
ಕೈ
ಹೊಲಿಯಕ?
ಬೇಡ ಈಗ, ಅದೆಲ್ಲ ನಾಳೆ ತಂದು ಕೊಡ್ತೇನೆ.
ನೀ ಎಲ್ಲಾರು ಕೆಡ್ಸ್ಕೊಂಡ್ಬಿಡ್ತೀಯಲ್ಲೋ, ಅಷ್ಟ್ ನಾಜೂಕ ಕೆಲ್ಸ ಮಾಡಕ್ ಹೋಗ್ಬೇಡ.
ಇವತ್ತು ನೀ ತಲೆ ಕೇಳು.
ನೋಡು, ನಿನ್ ತಲೆ ಕೆಟ್ಟೈತೆ ಅನ್ನೋದು ನನಗೆ ಗೊತ್ತೈತಿ.
ನೋಡು, ದುಡ್ಡು ಮುಟ್ಟುದಿಲ್ಲ ನಾನು.
ಯಾಕೋ?
ದುಡ್ಡು ಕಿಟ್ಟುದೇ ಇಲ್ಲ.
ಹಾ. ಹಾ, ಮತ್ತಿನ್ನೇನ್ ಬೇಕು?
ನಿಂಗ್ ಕೊಡೋ ಅಭ್ಯಾಸನೂ ಇಲ್ಲ.
ಕೊಡೋ ಅಭ್ಯಾಸ.
ಈಗೇನಿದ್ರು ಅದೊಂದು ಕೊಟ್ರೆ ಸಾಕೆ.
ಏನದು? ಮತ್ತೇನು?
ಅದು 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 ಅದು
ಏನ್? ನೀನ್ ಅದು ಅದು ಅಂತ ಇಲ್ಲೇ ನಿಂತ್ರೆ ನಮ್ಮ ಮನೆಗೆ ಹೋಗು.
ನೀ ಹೇಳಿದ್ರೆ ಅವ್ರು ಹೇಳ್ತಾರೆ. ನಾನು ಎಂತ ಸುಮ್ಮ ಕೂತ್ಕೊಂಡಿರ ಆಕ್ರ ಎಪ್ರ ಎಪ್ರ.
ಏನದು?
ನನ್ನ ಕೈಗೆ ಸಿಕ್ಕರ, ನನ್ನ ಕೈಗೆ ಸಿಕ್ಕರ ನೀನ ಹುಡುಗಿ ಆಗತೀನಿ ಹೈರಾಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ತಿನ್ನಗೆ ಹಣ್ಣ. ನನ್ನ ಕೈಗೆ ಸಿಕ್ಕರ, ನನ್ನ ಕೈಗೆ ಸಿಕ್ಕರ ನೀನ ಹುಡುಗಿ ಆಗುತ್ತೀನಿ. ಮಸ್ತ ಐತಿ ನಿನ್ನ ಮೈಯ ಬಣ್ಣ ನೋಡಿದ ತಿನ್ನಗೆ ಹಣ್ಣ. ಮಸ್ತ ಐತಿ ಬಣ್ಣ ನೋಡಿದ ತಿನ್ನಗೆ ಹಣ್ಣ. ಮನಿ ಮುಂದಿನ ಬೋರಿನ ನೀರಿ, ಮನಿ ಮುಂದಿನ ಬೋರಿನ ನೀರಿಗೆ ಬೋರಿ, ವಾರಿ ಹುಡುಗರನ್ನ ನೋಡಿ, ವಾರಿ ನೋಡಿ ಬಿಸಿ ಮಾರಿ. ಜರತಾರಿ ಜರತಾರ ಇದ್ದಿಯ ಬೋರಿ, ಮಸ್ತ ಇದೆಯ ಮಸ್ತ ಐತಿ ನಿನ್ನ ಮೈಯ ಬಣ್ಣ ತಿನ್ನಗೆ ಹಣ್ಣ. ಬಣ್ಣ ಹಣ್ಣ. ಲಾ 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 ಲಾ.
ಸುದ್ದಿ ಲೇಟ್ ಆದ್ಮೇಲೆ ಹಿಂಗಾಕೈತಿ ಹಣೆ ಬರೋ. ನಾನು ಎಲ್ಲಿ ಮಾರ ಹೋಗ ಹೋಗ ಕಡೆ.
ಸಿಕ್ಕುದಿಲ್ವೇನೆ? ಏನ?
ಮತ್ತೊಂದ್ಸಲ ಬಲ್ಲ ಹೋಗೋಣ. ಮಾನಗೆ ಗಾಡಿ ಒಳಗ ಬಾಬಾ ನನ್ನ ಗ್ಯಾರೇಜ್ದಾಗ, ಬಿಡಬೇಡ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ. ಹೇ ಗಜಮ್ಮ ಹೋಗೋಣ.
ಯಾಕೆ ಯಾರು ಮನೆಯಲ್ಲಿ?
ಪಕ್ಕದ ಮನೆಗೇನಾದ್ರೂ ಹೋಗಿದ್ದಾರೋ ಏನೋ?
ಇಲ್ಲ, ಅಣ್ಣ ಕಬ್ಬಿನ ಗದ್ದೆಯಲ್ಲಿ ಕೆಲಸವಿದೆ ಅಂತ ಹೇಳಿದ್ದ, ಎಲ್ಲರೂ ಅಲ್ಲೇ ಹೋಗಿರುವ. ನಿಖಿತಾ, ಇದೇ ನೋಡು ಈ ಬಡವನ ಮನೆ.
ಭಾನುಮತಿಯಾಗಿ ಹಂಗಿನ ಅರಮನೆಯಲ್ಲಿರೋದಕ್ಕಿಂತ ಶ್ರೀರಾಮನ ಸತಿಯ ಗುಡಿಸಿನಲ್ಲಿರೋದೇ ಉತ್ತಮ ಅನ್ಸುತ್ತೆ.
ನಿಖಿತಾ, ಒಬ್ಬ ಬಡಯಾಗಿ ಈ ರೀತಿ ಮಾತಾಡ್ತಿದ್ಯಲ್ಲ, ನಿನ್ನನ್ನ ಮಡದಿ ಲಕ್ಷ್ಮಿ ಅಂತ ಹೇಳಲು.
ನೋಡಿ, ನೀವು ಮಡದಿ ಅಂದ ತಕ್ಷಣ ಒಂದ್ ಕುದುರೆ ಸವಾರನಾಗಿ ನಡಿಬೇಕು.
ಅಂದ್ರೆ?
ಅಂದ್ರೆ ಹಿಂದೆ ಮಹಾಭಾರತ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಸಾರಥಿಯಾಗಿ ವರ್ನಾಗ್ಲಿಲ್ವೇ?
ಹೌದು.
ಅದೇ ರೀತಿ ಇಲ್ಲಿ ಈ ಕಲಿಯುಗ.